Welcome back to my channel. February ಇಪ್ಪತ್ತ ಎರಡನೇ ತಾರೀಕು ಅಂದರೆ ಗುರುವಾರ ತುಂಬ ವಿಶೇಷವಾಗಿ ಗುರು ಪುಷ್ಯಾಮೃತ ಯೋಗ ಬಂದಿರೋದು ವಿಶೇಷ ದಿನಗಳಲ್ಲೇ ವಿಶೇಷ ದಿನ ಅಂತ ಹೇಳ್ಬಹುದು. ಈ ಒಂದು ಸಮಯ ಕೂಡ ಹಾಗೆ ನಮಗೆ ಆ ಒಂದು ಡೇಟು ಕೂಡ ತುಂಬ ಅದೃಷ್ಟದ ದಿನ ಅಂತ ಹೇಳಬಹುದು. ಈ ಒಂದು ದಿನದಲ್ಲಿ ನೀವು ಈ ಪರಿಹಾರನ, ಸಣ್ಣ ಪರಿಹಾರನ ಯಾವುದೇ ಒಂದು ಹೆಣ್ಮಕ್ಳಿಗೆ ಆಗಲಿ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವಂಥ, ಯಾಕೆ ಅಂದರೆ ತುಂಬ ಜನ ನಾವು ಪೀರಿಯಡ್ಸ್ ಆಗಿದ್ದೀವಿ, ನಮಗೂ ಕೂಡ ಆ ದಿನಗಳಲ್ಲೇ ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ವಿನುತಾ ಅಂತಂದ್ಬಿಟ್ಟು ತುಂಬ thanks madam, ನೀವು ಹೇಳಿರುವ ಎಲ್ಲ ರೆಮಿಡೀಸ್ನ ಮಾಡ್ಕೊತಾ ಇದ್ದೀನಿ, ನನ್ನ ಕಷ್ಟ ಸ್ವಲ್ಪ ಕಡಿಮೆ ಆಗಿದೆ, thanks ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ವಿನುತಾ ಮ್ಯಾಮ್, ನಿಮಗೂ ಕೂಡ. ನಿಮ್ಮ ತೊಂದರೆಗಳು ಏನೇ ಇರಲಿ ಬಹುಬೇಗ ಎಲ್ಲ ಕಳೆದು ಒಳ್ಳೆಯ ದಿನಗಳು ನಿಮಗೂ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಹಾಗೆ ಇರಲಿ ಅಂತ ಕೂಡ ನಾನು ಕೇಳ್ಕೊಳ್ತೀನಿ. ಈಗ ನೀವಿಲ್ಲಿ ನೋಡ್ತಾ ಇರಬಹುದು, ಈ ಏಂಜಲ್ ನಂಬರ್ ಅನ್ನೋದು ನಮ್ಮ ಒಂದು ಕಷ್ಟಕ್ಕೆ ಒಂದು ಫಲ ಅಂತ ಏನು ಅಪೇಕ್ಷೆ ಮಾಡ್ತೀವಿ ನೋಡಿ, ಆ ರೀತಿ ಸ್ನೇಹಿತರೆ. ಈ ಪಾಶ್ಚಿಮಾತ್ಯ ದೇಶದವರು ನಮ್ಮ ಥರ ದೇವರು ಪೂಜೆ, ಯಜ್ಞ, ಮಂತ್ರ ಇವುಗಳೆಲ್ಲ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ಗಳ ಬಗ್ಗೆ ತುಂಬ ನಂಬಿಕೆ, ಅದನ್ನು ಅವರು ಫಾಲೋ ಕೂಡ ಮಾಡ್ತಾರೆ. ಯಾವುದ್ರ ಮೇಲೇನಾದರೂ ಆಗಲಿ ಅಷ್ಟೇ ನಂಬಿಕೆ ಇಟ್ಟು ನಾವು ಮಾಡಿಕೊಂಡ್ರೆ ನಮ್ಮ ಒಂದು ಮನಸ್ಸು ಕೂಡ ಪಾಸಿಟಿವ್ ಆಗಿದ್ದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲೂ ಕೂಡ ಪಾಸಿಟಿವಿಟಿ ತುಂಬಿಕೊಂಡಿರುತ್ತೆ. ಯಾವಾಗಲೂ ಅಷ್ಟೇ ನಾವು ನಿದ್ದೆ ಮಾಡುವಾಗ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗಿರುತ್ತೆ ಸ್ನೇಹಿತರೆ. ನಾವು ಎದ್ದಾಗ ಮಾತ್ರ ನಮ್ಮ ಒಂದು ಒಂದು ಪರ್ಸ್ನಾಲಿಟಿನಲ್ಲಿ ಏನೆಲ್ಲ ಓಡ್ತಾ ಇರುತ್ತೆ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರೇಜ್ ಆಗಿರುತ್ತೆ. ಅದನ್ನು ರಾತ್ರಿ ನಿದ್ದೆ ಮಾಡುವಾಗ ಕೂಡ ಆ ಅಲರ್ಟ್ ಆಗಿರುವಂಥ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪಾಸಿಟಿವಿಟಿ ತುಂಬಿಕೊಂಡಿದ್ರೆ ಇದೆಲ್ಲನೂ ಸಾಧ್ಯ ಆಗುತ್ತೆ ಅಂತ ಹೇಳ್ಬಹುದು. ಅದಕ್ಕೆ ಯಾವಾಗಲೂ ನಾವು ಏನೇ ಒಂದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಇರುತ್ತೆ. ನಾವು ಯಾವುದನ್ನು ಜಾಸ್ತಿ ಸ್ವೀಕರಿಸ್ತೀವೋ ಅದೇ ನಮಗೆ ಆಗೋದು. ಅದಕ್ಕೆ ತಪ್ಪದೆ ನಾಳೆ ಇಪ್ಪತ್ತೆರಡು ಎರಡು ಅನ್ನೋದು ತುಂಬ ಒಳ್ಳೆಯ ಒಂದು ಸಂಖ್ಯೆಗಳಾಗಿರೋದ್ರಿಂದ ಆ ಸಂಖ್ಯೆಗಳು ತ್ರಿಬಲ್ ಟು ಅನ್ನುವ ಒಂದು ಏಂಜಲ್ ನಂಬರ್ ಜೊತೆ ಈ ಪರಿಹಾರನ ಮಾಡಿಕೊಂಡು ನೋಡಿ. ಏನು ಮಾಡ್ಕೊಂಡಿಲ್ಲ ಅಂದ್ರೂ ಇದಕ್ಕೆ ಸಾಕಷ್ಟು ಜನ ಹೆಣ್ಣುಮಕ್ಕಳು ನಾವು ಪೀರಿಯಡ್ಸ್ ಆಗಿದ್ದೀವಿ, ಮಂತ್ರಗಳು ಪಠಣೆ ಮಾಡೋದಕ್ಕಾಗಲ್ಲ, ಅದೇ ಅದೇ ರೀತಿಯಂಥ ಶಕ್ತಿಯುತವಾಗಿರುವಂತಹ ಒಂದು ರೆಮಿಡಿಗಳನ್ನ, ಪರಿಹಾರಗಳನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಇದು ಸೂಕ್ತವಾದಂತಹ ಒಂದು ಪರಿಹಾರ. ನೀವು ಒಂದು ವೈಟ್ ಅನ್ರೂಲ್ಡ್ ಪೇಜನ್ನು ತಗೊಂಡು ಯಾವ ಪೆನ್ನಾದರೂ ತಗೊಳ್ಳಿ, ಬ್ಲ್ಯಾಕ್ ಒಂದು ಬಿಟ್ಟು ಸ್ನೇಹಿತರೆ, ಅದರಲ್ಲಿ ನಿಮ್ಮ ವಿಶಸ್ನ ಬರ್ಕೊಳ್ಳಿ. ನಿಮ್ಮ ವಿಶಸ್ನ ಬರ್ಕೊಂಡು ಈ ತ್ರಿಬಲ್ ಟೂ ಅನ್ನೋದು ನೀವು ಎರಡು ಬಾರಿ ಬರ್ಕೊಳ್ತೀರೋ, ಇಪ್ಪತ್ತ ಎರಡು ಸಾರಿ ಬರ್ಕೊಳ್ತೀರೋ ಅದು ನಿಮ್ಮಿಷ್ಟ. ಎರಡು ಬಾರಿ ಬರ್ಕೊಂಡ್ರೂ ಅಷ್ಟೇ ಇರುತ್ತೆ, ಇಪ್ಪತ್ತ ಎರಡು ಬಾರಿ ಬರ್ಕೊಂಡ್ರೂ ಅಷ್ಟೇ ಇರುತ್ತೆ. ಇಪ್ಪತ್ತ ಎರಡು ಬಾರಿ ಬರ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದೇ. ಅಷ್ಟು ಇಪ್ಪತ್ತೆರಡು ಬಾರಿ ತ್ರಿಬಲ್ ಟೂನ ಬರ್ಕೊಳ್ಬೇಕು. ವಿಶಸ್ನ ಮಾತ್ರ ಒಮ್ಮೆ ಬರ್ಕೊಳ್ಳಿ. ಬರೆದು ಬಿಟ್ಟು ಇದನ್ನ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ನೀವು ಹೋಗುವಾಗ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಈ ರೀತಿ ನೀವು ಇಟ್ಕೊಳ್ಳೋದ್ರಿಂದ ಅದೃಷ್ಟ ಅನ್ನೋದು ಯಾವ ರೀತಿನಲ್ಲಿ ಬರುತ್ತೋ ಗೊತ್ತಿಲ್ಲ, ಆದರೆ ಅವಕಾಶಗಳು ಅನ್ನೋದು ತಪ್ಪದೇ ನಮಗೆ ಸಿಕ್ಕೇ ಸಿಗುತ್ತೆ. ಆ ಅವಕಾಶಗಳನ್ನ ಇಟ್ಕೊಂಡು ನಾವು ಸದ್ಬಳಕೆ ಮಾಡಿಕೊಳ್ಬಹುದು. ತುಂಬ ಜನಕ್ಕೆ ನಮಗೆ ಯಾವುದು ದುಡ್ಡು ಬರೋದಂತೂ ಇಲ್ಲ, ಅದೇ ಯಾವ ರೀತಿ ಬರುತ್ತೆ ಅಂತ ಅನ್ನಿಸ್ಬಹುದು. ಆದರೆ ಮಾರ್ಗಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಅವಕಾಶಗಳು ಅನ್ನೋದು ಯಾವ ರೂಪದಲ್ಲಿ ಬರುತ್ತೆ ಅಂದರೆ ತುಂಬ ಅದೃಷ್ಟನ ತಂದುಕೊಡುತ್ತೆ ಸ್ನೇಹಿತರೆ. ನಿಮ್ಮ ಜೀವನದ ನಮಗೆ ಮಿರಾಕಲ್ ಅನಿಸುತ್ತೆ, ಅಷ್ಟು ಆಶ್ಚರ್ಯಕರ ರೀತಿಯಲ್ಲೇ ಬರುತ್ತೆ. ಯಾಕಂದರೆ ನಾಳೆ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ. ಆ ಒಂದು ಚೀಟಿನ ಎಷ್ಟು ದಿನನಾದರೂ ಇಟ್ಕೊಳ್ಬಹುದು. ಅದು ಏನಾದರೂ ಅರ್ಧೋದ್ರೆ ಮಾತ್ರ ನೀವು ಬದಲಾಯಿಸ್ಕೊಳ್ಬಹುದು. ಆ ಬದಲಾಯಿಸಿಕೊಳ್ಳುವ ದಿನಗಳು ಮಾತ್ರ ವಿಶೇಷವಾದ ದಿನಗಳನ್ನ ನೋಡಿಕೊಂಡು ಬದಲಾಯಿಸ್ಕೊಳ್ಳಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.